ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಸುಂದರವಾದ ಹೋಟೆಲ್ಗೆ ಹೋಗಿದ್ವಿ. ಆ ಹೋಟೆಲ್ನಲ್ಲಿ ಈ ರೀತಿ ಫೋಟೋಗಳನ್ನೆಲ್ಲ ಹಾಕಿದ್ರು. ಅಬ್ಬಾ, ಈ ಫೋಟೋಗಳನ್ನು ನೋಡಿದ ತಕ್ಷಣ ನನಗನ್ನಿಸ್ತು, ಕನ್ನಡದ ಕಣ್ಮಣಿಗಳು ಸಹ ಮುತ್ತು ರತ್ನ ಹವಳ ಏನಿರ್ತಾವ ಅವೆಲ್ಲವೂ ಇಲ್ಲೇ ಇದಾವ ಅಂತ ಅನ್ನಿಸ್ತು. ಕನ್ನಡವನ್ನೇ ನಾವು ಕನ್ನಡದಲ್ಲಿ ಹುಟ್ಟಿಬಿಟ್ಟು ಕನ್ನಡವನ್ನೇ ಮರಿತಾ ಇರೋ ಈಗಿನ ಕಾಲದಲ್ಲಿ ಕನ್ನಡದ ರತ್ನ ಮಣಿಗಳನ್ನು ಈ ರೀತಿ ಫೋಟೋ ಮೂಲಕ ಹೋಟೆಲ್ ಒಳಗೆ ಹಾಕ್ಯಂಡಾರ ಅಂತಂದ್ರೆ, ಪ್ರತಿಯೊಬ್ಬರು ಹೋಟೆಲಿಗೆ ಬಂದಾಗ ಈ ಫೋಟೋ ಭಾವಚಿತ್ರಗಳನ್ನು ನೋಡಿದಾಗ ಎಲ್ಲರೂ ಸಹ ಮರ್ತೋಗಿರೋದನ್ನು ಮತ್ತೆ ನೆನಪು ಮಾಡ್ಕೊ ನೆನಪು ಆಗುವಂಥ ಒಂದು ಕೆಲಸವನ್ನು ಈ ಹೋಟೆಲ್ನವರು ಮಾಡಿದ್ದಾರೆ. ಈ ಹೋಟೆಲ್ ಹೋಟೆಲ್ದವರಿಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಸಾಲದು. ನೀವು ಕೂಡ ಇಂಥ ಹೋಟೆಲ್ಗಳಿಗೆ ವಿಸಿಟ್ ಕೊಟ್ಟು ಈ ಇವರ ಭಾವಚಿತ್ರವನ್ನು ನೋಡಿ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ.